ನ್ಯೂಸ್ ಏಟ್ ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಚುಂಚನಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಬ್ಬರಾಯನಪಾಳ್ಯ ಎ ಹಾಗೂ ಬಿ ಗ್ರಾಮದಲ್ಲಿ ಅಂಗನವಾಡಿ ನೂತನ ಕಟ್ಟಡ ಮತ್ತು ಕಿರಿಯ ಪ್ರಾಥಮಿಕ ಸರ್ಕಾರಿ ಶಾಲೆ ನೂತನ ಕಟ್ಟಡ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ಈಗಾಗಲೇ ಬೆಂಗಳೂರಲ್ಲಿ ಸುಮಾರು ಒಂದು ಪಾಯಿಂಟ್ ಐದು ಕೋಟಿಗೂ ಹೆಚ್ಚು ಜನಸಂಖ್ಯೆ ಇದೆ. ಕ್ಷೇತ್ರ ವ್ಯಾಪ್ತಿಯ ಕೆಂಪೇಗೌಡ ಬಡಾವಣೆ ಸೇರಿದಂತೆ ವಿವಿಧ ಯೋಜನೆಯ ವಸತಿ ಸಮುಚ್ಚಯಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ಬಾಕಿ ಇದೆ. ಕುಡಿಯುವ ನೀರು ಸಮರ್ಪಕವಾಗಿ ಪೂರೈಕೆ ಮಾಡಲಾಗ್ತಿಲ್ಲ. ಒಳಚರಂಡಿ ವ್ಯವಸ್ಥೆ ಇದ್ದರೂ ಈಗಿರುವ ರಾಜಕಾಲುವೆಗಳು ಉಕ್ಕಿ ಹರಿಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದರು. ಕೆಲವು ವಸತಿ ಸಮುಚ್ಚಯದ ಕಟ್ಟಡ ಕಳಪೆ ಗುಣಮಟ್ಟದಾಗಿದ್ದು ಸೋರಿಕೆ ಆಗ್ತಿರುವ ಬಗ್ಗೆ ಸಾರ್ವಜನಿಕರು ದೂರುತ್ತಿದ್ದಾರೆ. ಕಟ್ಟಡ ಕುಸಿದು ಅನಾಹುತ ಸಂಭವಿಸಿದರೆ ಹೊಣೆ ಯಾರು ಎಂದು ಪ್ರಶ್ನಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಧ್ಯಕ್ಷೆ ಹೇಮಾ ನಾರಾಯಣ್, ಸದಸ್ಯ ಸದಾನಂದ ಡಿ, ಎನ್ ಕುಮಾರ್, ರೇವಣಸಿದ್ದಯ್ಯ, ರಾಮಗೌಡ, ಅಶ್ವಥ್, ವೆಂಕಟಾಚಲ, ಸುನಿಲ್, ಪುಟ್ಟಮಲ್ಲು, ತಾತಪ್ಪ, ಶಿವಣ್ಣ, ಹನುಮಂತ, PDO Purushottam, S C S T ಚುಂಚನಗುಪ್ಪೆ ಅಧ್ಯಕ್ಷ ಈರಪ್ಪ, ಪಂಚಾಯಿತಿ ಸದಸ್ಯರು, ವಿದ್ಯಾರ್ಥಿಗಳು, ಶಿಕ್ಷಕರು, ಮುಖಂಡರು, ಗ್ರಾಮಸ್ಥರು ಇತರರು ಉಪಸ್ಥಿತರಿದ್ದರು.
ಚುಂಚನಕುಪ್ಪೆ ಗ್ರಾಮ ಪಂಚಾಯತಿಲಿ ನಮ್ಮ ಹದಿನೇಳು ಗ್ರಾಮ ಪಂಚಾಯತಿಲಿ ಅತಿ ಹೆಚ್ಚಿನ ಸರ್ಕಾರಿ ಭೂಮಿ ಇರ್ತಕ್ಕಂಥದ್ದು ಚುಂಚನಕುಪ್ಪೆ ಗ್ರಾಮ ಪಂಚಾಯತ್ ವ್ಯಾಪ್ತಿಲಿ. ಸುಮಾರು ಇಪ್ಪತ್ತೈದು ಎಕರೆ ಆಶ್ರಯ ಅಂತ ಮಾಡಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಮೇಲಾಗಿದೆ. ಅಲ್ಲಿ ಸೈಟ್ ವಿಂಗಡಣೆ ಮಾಡಿ ಅವರಿಗೆ ನಿವೇಶನ ಯಾರಿಗಿಲ್ಲ ಅವ್ರಿಗೆ ನಿವೇಶನ ಕೊಡ್ತಕ್ಕಂಥದ್ದಕ್ಕೆ ಕೂಡ ಮಾಡಲಿಲ್ಲ. ಈಗ ಇಲ್ಲೇನು ಕಟ್ಕೊಂಡಿದ್ದೀರಿ, ಇದು ಆರು ಎಕರೆ, ಇದನ್ನ ಕಟ್ಟಿಕೊಂಡು ಮುಂಚೆನೆ ಮೂವ್ ಮಾಡ್ಬೇಕಿದ್ನ. ಇಲ್ಲ ಆಶ್ರಯ ಅಂತನೋ ಸರ್ಕಾರ ತೊಂಬತ್ನಾಲ್ಕು ಸಿ ಸಿ ಡಿಯಲ್ಲಿ ಸರ್ಕಾರಿ ಭೂಮಿಯಲ್ಲಿ ಯಾರು ಮನೆ ಕಟ್ಕೊಂಡಿರ್ತಾರೆ ಅವ್ರಿಗೆ ಇಪ್ಪತ್ತು ಮೂವತ್ತು ಮೂವತ್ತು ನಲವತ್ತು ರೆಗ್ಯುಲರೈಸ್ ಮಾಡ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ಶ್ರೀನಿವಾಸ್ ಪ್ರಸಾದ್ ರವರು ರೆವಿನ್ಯೂ ಮಂತ್ರಿ ಇದ್ದಂಥ ಸಮಯದಲ್ಲಿ ಆದೇಶ ಮಾಡಿದ್ರು. ತದನಂತರ ಕಾಗೋಡು ತಿಮ್ಮಪ್ಪನವರು ಅದನ್ನ ಕಂಪ್ಲೀಟ್ ಮಾಡಿ ಸುಮಾರು ವರ್ಷ ಅವರಿಗೆ ಅನುಕೂಲ ಮಾಡಿಕೊಟ್ರು.
ಅದರಿಂದ ನಮ್ಮ ಕ್ಷೇತ್ರದಲ್ಲೂ ಸಾವಿರಾರು ಜನ ಯಾರು ಮನೆ ಕಟ್ಕೊಂಡಿದ್ರು ಸರ್ಕಾರಿ ಭೂಮಿಯಲ್ಲಿ, ಅವರೆಲ್ಲರಿಗೂ ಕೂಡ ನೋಂದಣಿ ಪತ್ರ, ಹಕ್ಕುಪತ್ರ ಎರಡೂ ಕೂಡ ವಿತರಣೆ ಆಗಿದೆ. ಈಗ ನೀವು ಕಟ್ಕೊಂಡಿರ್ತಕ್ಕಂಥ ಮನೆ ವಾಸ ರೆವಿನ್ಯೂ ಇದ್ದದ್ದು ಸರ್ಕಾರದಲ್ಲಿ ಸರ್ಕಾರದ ಯಾವುದು ಕೂಡ ಇಲ್ಲ. ಈಗ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಗೆ ನಾವು ಹೇಳ್ಬೇಕಾದ್ರೆ ಏನಾದರೂ ಈ ಭೂಮಿಲಿ ಒಂದು ಅಥೆಂಟಿಕೇಟೆಡ್ ನಿಮಗೆ ದಾಖಲಾತಿ ಇರಬೇಕಾಗ್ತದೆ. ಇಲ್ಲ ಸರ್ಕಾರದಿಂದನೋ, ಇಲ್ಲ ರಾಷ್ಟ್ರೀಯ ಅಂತನೋ, ಇಲ್ಲ ನೈಂಟಿ ಫೋರ್ ಸಿ ಸಿಲ್ಲೋ ಯಾವುದಾದ್ರೂ ಒಂದು ಇದ್ದರೆ ನಾವು ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಯವರಿಗೆ ಹೇಳಲಿಕ್ಕೆ ಅನುಕೂಲ ಆಗ್ತದೆ. ಬೇಕಾದಷ್ಟು ಇಪ್ಪತ್ತು ಇಪ್ಪತ್ತೈದು ಎಕರೆ ಈ ಪಂಚಾಯತಿಲೇ ಆಶ್ರಯ ಅಂತಿದೆ, ಅಲ್ಲೆಲ್ಲ ಪ್ರೆಷರ್ ಮಾಡಿ ಮಾಡ್ತಕ್ಕಂಥದ್ದಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಿತ್ತು, ಇದುವರೆಗೂ ಮಾಡಲಿಲ್ಲ. ನಾನು ವೀರಪ್ಪನವರು ಪಾಪ ಇಲ್ಲಿ ಕೂತ್ಕೊಂಡು ಸ್ಟೇಜ್ ಮೇಲೆ ಇಂಥ ಭವ್ಯವಾದ ವೇದಿಕೆ ನಿರ್ಮಾಣ ಮಾಡಿ number one, number two, number three ಪಾಪ ಹೇಳ್ತಾ ಇದ್ದಾರೆ. ಸರ್ಕಾರ ಕೆಂಪೇಗೌಡ ಬಡಾವಣೆ ಮುಂದುವರಿದ ಭಾಗ ಅಂತೇಳಿ ಮಾಡ್ತಿದ್ದಾರೆ, ನನಗೆ ಮಾಹಿತಿ ಇಲ್ಲ. ಉಪಮುಖ್ಯಮಂತ್ರಿಗಳಿಗೆ ಮಾತನಾಡಿ ಈಗ already B D A commissioner ಅವರಿಗೆ ನಾನು ನಮ್ಮ B D A member A C Srinivas ಅವರು ಇಬ್ಬರು ಟೈಮ್ ತಗೊಂಡಿದ್ದೇವೆ. ಎಲ್ಲೆಲ್ಲಿ ಡೆವಲಪ್ಮೆಂಟ್ ಆಗಿದೆ ಅಲ್ಲೆಲ್ಲ ಕೈಬಿಟ್ಟು ಎಲ್ಲಿ ಖಾಲಿ ಭೂಮಿ ಇದೆ ಅದನ್ನು ನೀವು ತೆಗೆದುಕೊಂಡ್ರೆ ಅದು ಅನುಕೂಲ ಆಗ್ತದೆ. ಈ ಬಹುತೇಕ ಎಲ್ಲೆಲ್ಲಿ ನೋಟಿಫಿಕೇಶನ್ ಮಾಡಲಿಕ್ಕೆ ಹೊರಟಿದ್ದೀರಿ ಅದೆಲ್ಲ ಕೂಡ ನೂರಕ್ಕೆ ನೂರು ಡೆವಲಪ್ಮೆಂಟ್ ಆಗಿದೆ. ನೀವು ಮಾಡಬೇಕಾದ್ರೆ ಇನ್ನೂ ಎಕ್ಸ್ಟೆನ್ಷನ್ ಮಾಡಿ. ಬೆಂಗಳೂರು ಒಂದೂವರೆ ಕೋಟಿ ಮೇಲೆ ಇರ್ತಕ್ಕಂಥ ಬೆಂಗಳೂರು ನಗರ ಇನ್ನು ಎಷ್ಟು ನಿವೇಶನಗಳನ್ನು ಮಾಡ್ತೀರಿ, ಎಷ್ಟು ಅಪಾರ್ಟ್ಮೆಂಟ್ಸ್ನ ಕಟ್ತೀರಿ? ಯು ಜಿ ಡಿ ಮಾಡೋಕ್ಕಾಗ್ತಾ ಇಲ್ಲ, ಕಾವೇರಿ ನೀರು ಮಾಡೋಕ್ಕಾಗ್ತಾ ಇಲ್ಲ, ರಸ್ತೆ ಮಾಡೋಕ್ಕಾಗ್ತಾ ಇಲ್ಲ. ಯಾತಕ್ಕೆ ನೀವು ಇದು ಇರೋ ಬಡಾವಣೆಗಳೆಲ್ಲ ಮಾಡಿ ಮಾಡಿ ನೀವು ಮಾಡಬೇಕಾದ್ರೆ ಬೆಂಗಳೂರು ಹೊರತುಪಡಿಸಿ ಮಿಕ್ಕದಲ್ಲಿ ಮಾಡಿ, ಅವ್ರಿಗೆಲ್ಲ ಫೆಸಿಲಿಟೀಸ್ನ ಕೊಡಿ. ಈ ಅಸೆಂಬ್ಲಿಲೇ ಕೂಡ ಅದನ್ನೇ ಕೂಡ ರೈಸ್ ಮಾಡ್ತಾರೆ. ಬೆಂಗಳೂರು ಇಪ್ಪತ್ತೇಳು ಕ್ಷೇತ್ರ ಬೃಹದಾಕಾರವಾಗಿ ಬೆಳೆದಿದೆ.
ಸಾವಿರಾರು ಅಪಾರ್ಟ್ಮೆಂಟ್ಸ್ಗಳು ಬರ್ತಾ ಇದೆ. ಅವ್ರಿಗೆಲ್ಲ ಕಾವೇರಿ ನೀರನ್ನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಅವ್ರಿಗೆಲ್ಲ ಯು ಜಿ ಡಿ ಕೊಡಕ್ಕಾಗ್ತಾ ಇಲ್ಲ, ಅವ್ರಿಗೆಲ್ಲ ರಸ್ತೆಗಳು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅದೆಲ್ಲದಕ್ಕೂ ರಾಜಕಾಲುವೆಗಳು ಮಾಡಕ್ಕಾಗ್ತಾ ಇಲ್ಲ. ಇಷ್ಟು ಅನಾನುಕೂಲ ಇರುವಾಗ ಸರ್ಕಾರನು ಕಣ್ಮುಚ್ಚಿ ಸಿಕ್ಕಾಪಟ್ಟೆ ನೋಟಿಫಿಕೇಶನ್. ಈ ಕೆಂಪೇಗೌಡ ಬಡಾವಣೆಗೆ ಸಾವಿರಾರು ಎಕರೆ ಮಾಡಿದ್ದಾರೆ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ನೀವು ನೋಟಿಫಿಕೇಶನ್ ಮಾಡದಲ್ಲಿ ಲೇಔಟ್ ಮಾಡಕ್ ಆಗ್ತಾ ಇಲ್ಲ. ಮಾಡಕ್ ಆಗ್ತಾ ಇದೆಯಾ? ಅದೇ ನಿಮ್ ಕೈಲಿ ಕಿಸೆಕಾಗ್ಲಿಲ್ಲ ಅಂದ್ಮೇಲೆ ಮಿಕ್ಕಿದ್ದೆಲ್ಲ ಯಾಕೆ ಮಾಡಿ ಜನರಿಗೆ ತೊಂದರೆ ಕೊಡ್ತಕ್ಕಂಥದ್ದು? ಜನರು ಕೂಡ ಎಚ್ಚೆತ್ಕೊಳ್ಬೇಕಾಗ್ತದೆ. ಒಬ್ಬ ಶಾಸಕನಿಂದನೂ ಹೋರಾಟ ಮಾಡ್ಲಿಕ್ಕೆ ಆಗೋದಿಲ್ಲ. ಆಯಾ ಭಾಗದ ಸಾರ್ವಜನಿಕರು ಕೂಡ ಎಚ್ಚೆತ್ಕೊಳ್ಬೇಕಾಗ್ತದೆ. ಯಾವುದಾದ್ರು ನೋಟಿಫಿಕೇಶನ್ಸ್ ಆಗಿದೆ, ಆಯಾ ಊರಿನವರೆಲ್ಲ ಪ್ರಮುಖರು ಮಾತನಾಡಿ ಇದಕ್ಕೆ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿ, ಯಾತಕ್ಕೆ ಇವೆಲ್ಲ ಕಂಟಿನ್ಯೂ ಮಾಡ್ತಾ ಇದ್ದೀರಿ? ಕೆಂಪೇಗೌಡ ಬಡಾವಣೆ ಇರ್ತಕ್ಕಂಥದಕ್ಕೆ ಮೂಲಭೂತ ಸೌಕರ್ಯವನ್ನ ನೀವು ಒದಗಿಸ್ತಕ್ಕಾಗ್ತಾ ಇಲ್ಲ. ಕೆಂಪೇಗೌಡ ಬಡಾವಣೆ ಹತ್ತಾರು ವರ್ಷ ಆಯ್ತು, ಇನ್ನೂ ಲೇಔಟ್ ನೀವು ಕಂಪ್ಲೀಟ್ ಮಾಡಕ್ಕಾಗ್ತಾ ಇಲ್ಲ. ಕೆಂಪೇಗೌಡ ಬಡಾವಣೆಯಲ್ಲಿ ಹತ್ತುವರೆ kilometre R R ring road ಏನು ಹೋಗಿದೆ, ಅವರಿಗೆ ಐವತ್ತು ಐವತ್ತು ಅನುಪಾತದಲ್ಲಿ ಅವರಿಗೆ ನಿವೇಶನ ಕೊಡಕ್ಕೆ ಇನ್ನೂ ಹತ್ತು ವರ್ಷ ಆದ್ರೂ ಆಗ್ತಾ ಇಲ್ಲ. ಇಷ್ಟೆಲ್ಲ ಅನಾನುಕೂಲತೆಗಳು ನಿಮ್ಮ ಬೇಡಿಯಲ್ಲಿದ್ರೆ ಯಾಕೆ ನೀವು ಒಂಬತ್ತು ಸಾವಿರ ಎಕರೆನ ನೋಟಿಫಿಕೇಶನ್ ಮಾಡಿ ಜನರ ರಕ್ತ ಹೀರ್ತಕ್ಕಂಥ ಕೆಲಸವನ್ನ ಯಾಕೆ ಮಾಡ್ತೀರಿ ಅಂತೇಳಿ ಅಸೆಂಬ್ಲಿಯಲ್ಲಿ ಕೂಡ ಅದನ್ನ ಪ್ರಸ್ತಾಪವನ್ನ ಮಾಡ್ತೇನೆ. ತಾವು ಜಾಗೃತರಾಗಿರ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಚುಂಚನಕುಪ್ಪೆ ಗ್ರಾಮ ಪಂಚಾಯತಿ ಬಹಳ ಫಲವತ್ತಾದ ಗ್ರಾಮ ಪಂಚಾಯತಿ. ನಮ್ಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಎಂಟೈರ್ ಟೀಮ್, ನಮ್ಮ ಪಿ ಡಿ ಒ ಪುರುಷೋತ್ತಮರವರು ಎಲ್ಲ ಕೂಡ ಒಳ್ಳೆಯ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅಂಗನವಾಡಿ ಅಂಗನವಾಡಿಗ ಐವತ್ತು ಸಾವಿರ ಸ್ಲಮ್ ಬೋರ್ಡ್ನವರು ಮನೆ ಕಟ್ತಾ ಇದ್ದಾರೆ. ಈ ಊರಿನಲ್ಲಿ ಜಮೀರ್ ಅಹಮದ್ ಬಂದು ಅದನ್ನ ಉದ್ಘಾಟನೆಗೆ ಫಿಕ್ಸ್ ಮಾಡಿದ್ರು.
ನಾನು ಹೇಳಿದೆ, ಇಲ್ಲಿ ಫಿಕ್ಸ್ ಮಾಡಿದಾಗಲೇ ಏನ್ ನಿಮ್ಮ ಮನೆಗಳು ಕಟ್ತಾ ಇದ್ದೀರಿ ಅದು ನೂರಕ್ಕೆ ನೂರು ಕಂಪ್ಲೀಟ್ ಮಾಡಿ. ಇನ್ನು ಮನೆನೇ ಕಂಪ್ಲೀಟ್ ಮಾಡಿಲ್ಲ, ಮೂಲಭೂತ ಸೌಕರ್ಯ ಅವರಿಗೆ ಕೊಡ್ಲಿಲ್ಲ. ಇನಾಗ್ರೇಷನ್ ಮಾಡಬೇಕು ಅಂತ ಸಂದರ್ಭದಲ್ಲಿ ನಾನು ಇನಾಗ್ರೇಷನ್ಗೆ ಒಪ್ಪಲಿಲ್ಲ. ಈಗ ಚುಂಚನಕುಪ್ಪೆ ಬಿಟ್ಟರು, ನೆಲಗುಳಿಲಿ ಇನಾಗ್ರೇಷನ್ ಮಾಡಬೇಕು ಅಂತೇಳಿ ವಸತಿ ಸಚಿವರು ಫೋನ್ ಮಾಡಿದರು. ನಮ್ಮ ಕ್ಷೇತ್ರದಲ್ಲಿ ಹದಿನಾಲ್ಕು ಸಾವಿರ ಮನೆಗಳು ಬರ್ತಾ ಇದೆ ನೋಡಿ, ಇಲ್ಲೇ ಇದೆ, ಅಪಾರ್ಟ್ಮೆಂಟ್ಸ್ ಕಟ್ಟಿದ್ದಾರೆ. ಈಗ ತಾನೇ ನನಗೆ ಅಲ್ಲಿ ವಾಸ ಮಾಡೋರು ಬಂದು ಕೊಡ್ತಾ ಇದ್ದಾರೆ ಮೂಲಭೂತ ಸೌಕರ್ಯ. ನಲವತ್ತು ಜನ ಬಂದ್ಬಿಟ್ಟಿದ್ದಾರೆ. ನಾನಂತೂ ಇನಾಗ್ರೇಷನ್ಗೆ ಒಪ್ಪಲಿಲ್ಲ. ಯಾಕೆ? ನೀವು ಕಂಪ್ಲೀಟ್ ಮಾಡ್ರಿ, ನೀವು ಹಣ ತೆಗೆದುಕೊಳ್ತೀರಿ. ಸರ್ಕಾರ ಕಂಪ್ಲೀಟ್ ಮಾಡಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಮಿಕ್ಕಿದ್ದನ್ನ ನಾವು ಕಾನ್ಸ್ಟಿಟ್ಯೂನ್ಸಿಲಿ ನೋಡ್ಕೊಳ್ಳಿ. ಇನ್ನು ಮನೆಗೆ ಬಂದಿಲ್ಲ. ಈಗ ಆಲ್ರೆಡಿ ಲವ್ ಲೆಟರ್ನ ಇಟ್ಕೊಂಡು ಬಂದಿದ್ದಾರೆ. ಮೂಲಭೂತ ಸೌಕರ್ಯ ಇಲ್ಲ, ಅದಿಲ್ಲ, ಇದಿಲ್ಲ. ಹದಿನಾಲ್ಕು ಸಾವಿರ ಹೌದ್ರಿ. ಈಗ ಹೇಳ್ತೀರಪ್ಪ, ನೀವು ಹೋಗ್ಬಾರ್ದಾಯ್ತು ಮನೆಗೆ. ನೀವು ಕೂಗು ತಕ್ಷಣ ಹೊಟ್ಟೋದ್ರೆ ಜವಾಬ್ದಾರ ಯಾರು? ಮನೆ ನೀರು ಸೋರ್ತದೆ ಅಂತೀರಪ್ಪ, ನಾಳೆ ಬಿದ್ದ ಅನಾಹುತ ಆದ್ರೆ ಏನ್ ಮಾಡ್ತೀರಿ? ಎಲ್ರಿ ಯಶವಂತಪುರ ಶಾಸಕ ಅಂತೆಲ್ಲ ಕೇಳುದ್ ನೀವು. ಮನೆಗೆ ಹೋಗ್ಬಾರ್ದಾಗಿತ್ತು, ನೀರ್ ಸೋರಾದ್ಮೇಲೆ ಯಾಕ್ರಿ ಮನೆಗೆ ಹೋಗ್ತೀರಿ? ಕೇಳೋ ಧೈರ್ಯ ಇಲ್ಲ ಅಂತಂದಾದ್ಮೇಲೆ ಬಹಳ ಬಹಳ ಕಷ್ಟ ಆಗ್ತದೆ. ಈಗ ಆಗಸ್ಟ್ ಆರನೇ ತಾರೀಕು ನೆಲಗುಳಿಲಿ ಇನಾಗ್ರೇಷನ್ ಅಂತಂದ್ರು ನಾನು ಒಪ್ಪಲಿಲ್ಲ. ಮುಖ್ಯಮಂತ್ರಿಗಳು ಬರ್ತಾರೆ ಅಂದ್ರು, ಮುಖ್ಯಮಂತ್ರಿಗಳಾರ ಬರಲಿ, ಇನ್ನೊಬ್ಬರಾರ ಬರಲಿ, ಯಾರು ಬಡವರಿಗೆ ಮನೆಯನ್ನು ಕಟ್ಸ್ಕೊಡ್ತಾ ಇದ್ದೀರಿ ಅವರಿಗೆ ನೂರಕ್ಕೆ ನೂರು ಎಲ್ಲ ಮೂಲಭೂತ ಸೌಕರ್ಯನ ಒದಗಿಸಿ ಆಮೇಲೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಅವರು ಅಲ್ಲಿ ಬಂದಾದ್ಮೇಲೆ ಅವರು ಸ್ವಂತ ಕಟ್ಟಡ ಆಗ್ತದೆ, ಅವ್ರು ಏನ್ ಬೇಕಾದನ್ನ ಬಂದೋಬಸ್ತ್ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಆಗ್ತದೆ. ನೀವು ಅರ್ಧಂಬರ್ಧ ಮಾಡ್ಬಿಟ್ಟು ಅವ್ರು ಕೊಟ್ಬಿಟ್ಟು ನೀವು ಕೈ ತೊಳ್ಕೊಂಡ್ರೆ ಇವರು ಪಂಚಾಯತಿಗೆ ಇದಕ್ಕೆ ಓಡಾಡ್ತಾ ಇರ್ಬೇಕಾಗ್ತದೆ, ಅದಾಗ್ತದೆ. ನಾನು ಕೂಡ ಅಸೆಂಬ್ಲಿಲಿ ಅದಕ್ಕೆ ಬೇಕಾದಷ್ಟು ತಯಾರಿ ಮಾಡ್ಕೊಂಡಿದ್ದೇನೆ. ಹದಿನಾಲ್ಕು ಸಾವಿರ ಮನೆಗಳದು, ಒಂಬತ್ತು ಸಾವಿರ ಬಿ ಡಿ ಎ ನೋಟಿಫಿಕೇಶನ್ದು, ಕೆಂಪೇಗೌಡ ಬಡಾವಣೆದು, ಅದಕ್ಕೆಲ್ಲ ಕೂಡ ಏನು ಮಾತನಾಡಬೇಕು, ಏನು ಸರ್ಕಾರದ ಗಮನ ಸೆಳೀಬೇಕು, ಎಲ್ಲ ಊರಲ್ಲೂ ಏನೇನು ಮಾಹಿತಿಯನ್ನು ಕೊಡ್ತಿದ್ದಾರೆ ಅದೆಲ್ಲವನ್ನ ಕೂಡ ಉಪಮುಖ್ಯಮಂತ್ರಿಗಳಿಗೆ, ಬಿ ಡಿ ಎನ್ವರಿಗೆ ಮತ್ತು ಸರ್ಕಾರಕ್ಕೆ ಗಮನ ತರ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾನೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ಮೂಲಭೂತ ಸೌಕರ್ಯ ಏನು ಬೇಕು, ಬಸ್ಸಸ್ ಏನೋ ಕೇಳಿದ್ದಾರೆ, ಬಸ್ಸಸ್ನ ಕೊಡ್ತಕ್ಕಂಥದ್ದಕ್ಕೆ ಕೂಡ ವ್ಯವಸ್ಥೆ ಮಾಡ್ತೀವಿ.